ನಾವು ಇವ್ರ ಹಣೆ ಮುತ್ತು ಕೊಡ್ತಾ ಇರ್ತೀನಿ, ಇನ್ನೊಬ್ರು ಬರ್ತಾರೆ ಬಿಡ್ತೀವಲ್ಲ. ಫಸ್ಟು ಮಾಡಿದ್ವಿ. ಆ ಫಸ್ಟ್ ಶಾಟಲ್ಲಿ ನಾನು ಇವ್ರಿಗೆ ಹಿಂಗೆ ಹಿಡ್ಕೊಂಡಿದ್ದೆ, ಹಿಂಗೆ ಅಂದರೆ ತುಂಬ ಕೆಟ್ಟದಾಗಿತ್ತು ಅದು. ಹಿಂಗೆ ಹಿಡ್ಕೊಂಡು ಯಾ ಯಾ ಇವ್ರು ಮುಟ್ಟಬಾರ್ದು ಅನ್ನೋ ಥರದಲ್ಲಿ ಇಟ್ಕೊಂಡಿದ್ದೆ. ಆ ಶಾಟ್ ಆಯಿತು. ಆಮೇಲೆ ಶಿವ್ ಸರ್ ಕರೆದ್ರು, ನಮ್ಮ ಡಿ ಒ ಪಿ ಕರೆದ್ರು, ಸರ್ ಬನ್ನಿ ಸರ್ ಅಂತ ಬಂದು.
ಅದು ರಿಲೀಸ್ ಆಗಿರೋ ಸಾಂಗ್ ನಿಮ್ಮಿಬ್ರದ್ದು ಕಾಂಬಿನೇಷನ್ದು ತುಂಬ ಚೆನ್ನಾಗಿ ಬಂದಿದೆ.
ಹಾ, thank you.
ಇನ್ಫ್ಯಾಕ್ಟ್ ಅದು ಆ ಹಾಡು, ಆ ಆ ಒಂದು ಶೂಟಿಂಗ್ ಹೇಗೆ ಆಯಿತು ಅಂತ.
ಅದ್ ಚೆನ್ನಾಗಿ ಇದ್ ಕಷ್ಟ ಸರ್. ಇವ್ರ ಇವ್ರನ್ನ ಫ್ರೆಂಡ್ ಮಾಡ್ಕೊಂಡು ನಾನು ಅದ್ರಲ್ಲಿ ಹಸ್ಬೆಂಡ್ ವೈಫ್ ಅಂತ ತೋರ್ಸೋದೇ ನನಗೊಂದು ಟಾಸ್ಕ್ ಆಗಿತ್ತು. Because ಇವರು ಏನೋ ಸರ್ಟಿಫೈಡ್ ಇಂಟ್ರೋವರ್ಟ್ ಇವರು. ನಾನಂದ್ರೆ ಕಲ್ ಹತ್ರನೂ ಮಾತಾಡ್ಕೊಂಡು ನಿಂತ್ಕೊಳ್ತೀನಿ, ಹಂಗಿರೋ ಒಂದು ವ್ಯಕ್ತಿತ್ವಗಳ ಜೊತೆ ಸೇರಿದಾಗ. ಈಗ ಈ ಒಂದು ಕೆಮಿಸ್ಟ್ರಿ ಆನ್ ಸ್ಕ್ರೀನ್ ಕಾಣಿಸ್ಬೇಕಲ್ವಾ, ಇವಾಗ ಜನ ನೋಡ್ತಿರೋರ್ಗೆ ಹಸ್ಬೆಂಡ್ ಅಂಡ್ ವೈಫ್ ಅಂತ ಅನ್ಸ್ಬೇಕು ಅಂದ್ರೆ we have to do something. But ಅದಕ್ಕೆ ಒಂದು ಫ್ರೆಂಡ್ಶಿಪ್ ಮುಖ್ಯ ಆಗುತ್ತೆ, ಆ ಒಂದು ಈಸ್ ಬರೋದಕ್ಕೆ. ಸೊ ಸ್ಟಾರ್ಟ್ ಆಫ್ ಕಟ್ ಹೇಳಿದ್ಮೇಲೆ ಸುಮ್ಮನೆ ಏನೋ ಕೂತ್ ಮಾತಾಡೋದು, ಮತ್ತೆ ನಿಮ್ ಸೀರಿಯಲ್ ಅಲ್ಲಿ ಹೆಂಗೆ, ಇಲ್ಲ ಅದು ಹೆಂಗೆ, ಇದು ಹೆಂಗೆ, ನಿಮ್ ವೈಫ್ ಬಗ್ಗೆ ಹೇಳಿ, ನಿಮ್ ಮಗು ಬಗ್ಗೆ, ಹಿಂಗೆ ಬರೀ ಹಿಂಗ್ ಕೇಳಿ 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 ನಾವು ಇವಾಗ ಅವ್ರ ತಲೆ ತಿಂದು ಫ್ರೆಂಡ್ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ಸ್ಕ್ರೀನಲ್ಲಿ ನಮ್ಗೆ ಅಟ್ಲೀಸ್ಟ್ ಏನೋ ಒಂದು ಇಂಪ್ರೂವೈಸ್ ಮಾಡಿದಾಗ ಅವ್ರು ನೆಕ್ಸ್ಟ್ ಹೆಂಗಾಯ್ತು ಅಂದ್ರೆ ಹೋಗ್ತಾ ಹೋಗ್ತಾ ಅವ್ರು ಇಂಪ್ರೂವೈಸ್ ಮಾಡಿದಾಗ ನನಗೆ ಗೊತ್ತಾಗೋದು. I think ಆ ರಿದಮ್ ಸಿಕ್ತು. ನೆಕ್ಸ್ಟ್ ನಾನೇನಾದ್ರೂ ಮಾಡಿದಾಗ ಇಂಪ್ರಾಮ್ ಇಂಪ್ರೂವೈಸ್ ಮಾಡಿದಾಗ ಇಂಪ್ರಾಂಪ್ಟು ಆಗಿ ಅವರು ತಕ್ಷಣ ಹಿಡಿದು ಅವ್ರಿಗೆ ಏನೋ ಅದು ಸರ್ಪ್ರೈಸ್ ಆಗ್ತಾ ಇರ್ಲಿಲ್ಲ, ಅವ್ರು ಕನೆಕ್ಟ್ ಆಗ್ಬಿಟ್ಟು ಅವರು ಅದು ಪರ್ಫಾರ್ಮ್ ಮಾಡಕ್ಕೆ ಕಂಟಿನ್ಯೂ ಮಾಡೋರು. ಸೊ I think ಅದು ಒಂದು ಸ್ಟಾರ್ಟಿಂಗ್ ಅಲ್ಲಿ ಚಾಲೆಂಜ್ ಇತ್ತು, ಅದಾದ್ಮೇಲೆ ಮಜಾ ಕೊಡ್ತು. ಸೊ ಚೆನ್ನಾಗಿತ್ತು. ಅಂಡ್ ನಮ್ ಸೆಟ್ ಅಲ್ಲಿ ತುಂಬಾ ಸ್ವಲ್ಪ ಜಾಸ್ತಿ ಜೋವಿಯಲ್ ಅಂದ್ರೆ ನಮ್ ಶಿವ ಸರ್ ಏನೋ ಒಂದ್ ಕಮೆಂಟ್ ಮಾಡ್ತಾನೆ ಇರೋರು, ಏನೋ ಒಂದ್ ಮಾಡ್ತಿರ್ಬೇಕಾದ್ರೆ. ಸೊ ಎಲ್ಲ ಮಜಾ ಆಗಿರ್ತಾ ಇತ್ತು ಇವ್ರದ್ದು ಮತ್ತೆ ಡೈರೆಕ್ಟರ್ ಬ್ಯಾಂಟರು. ಸೊ ಪ್ರತಿಯೊಂದು ಮೆಮೊರಿ ಇವಾಗ ನೀವು ಕೇಳಿದಾಗ ನನ್ಗೆ ಹಂಗೆ ವಿಜುವಲ್ ಆಗಿ ಹೋಗ್ತಾ ಇದೆ, ಏನೇನೇನೇನ್ ಶೂಟ್ ಮಾಡಿದ್ವಿ, ಹೆಂಗ್ ಬರ್ತಾ ಇತ್ತು ಅಂತ. It was fun, it was fun shooting.
Yes, ಅದು ಮೋಸ್ಟ್ಲಿ ಅವರು ರಿಯಲ್ ಲೈಫಲ್ಲೂ ಕೂಡ ಅಷ್ಟು ರೊಮ್ಯಾಂಟಿಕ್ ಆಗಿ ಇಲ್ಲ ಅನ್ಸುತ್ತೆ.
ಅವ್ರ ಹೆಂಡ್ತಿನ ಕೇಳ್ಬೇಕು ಈಗ ನಾವು.
ಅದೇ ನೀವೇ ಕೇಳ್ಬಿಡಿ ಎಲ್ಲ ಹೆಂಗೆ.
ಕೇಳ್ತೀನಿ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ. Thank you.
ಆ ಕ್ರೆಡಿಟ್ ಹೋಗ್ಬೇಕಾದ್ರೆ ಇವ್ರಿಗೆ ಸರ್. ಅಂದರೆ ಆ ಕೆಮಿಸ್ಟ್ರಿ ಕಾಣೋದಕ್ಕೆ ಕಾರಣ ಇವರೇ. ಇವ್ರು ಬಂದು ಬಹುಶಃ ಆವಾಗ ಇನಿಷಿಯೇಟಿವ್ ತೊಗೊಂಡು ಮಾತಾಡಿರಲಿಲ್ಲ ಅಂದಿದ್ರೆ ಆ ಅದು ಕಾಣಿಸ್ತಾ ಇರಲಿಲ್ಲ. ಸೊ ನಾನು ಯಾವಾಗಲೂ ಹೇಳೋದು ಅದನ್ನೇ. ಅದಕ್ಕೆ ನಾನು ಇವ್ರಿಗೆ ತುಂಬ thanks ಹೇಳ್ತಾ ಇರ್ತೀನಿ. ಆ್ಯಂಡ್ ಒಂದು ಸೀನು ಅಲ್ಲಿ ಅಡುಗೆ ಮನೆಯಲ್ಲಿ ನಿಂತಿರ್ತೀವಿ, ಅವರೆಲ್ಲ ಬರ್ತಾರಲ್ಲ, ಸಾಂಗಲ್ಲಿ ಬರುತ್ತಲ್ಲ, ನಾವು ಇವ್ರ ಹಣೆ ಮುತ್ತು ಕೊಡ್ತಾ ಇರ್ತೀನಿ, ಇನ್ನೊಬ್ರು ಬರ್ತಾರೆ ಬಿಡ್ತೀವಲ್ಲ. ಫಸ್ಟು ಮಾಡಿದ್ವಿ. ಆ ಫಸ್ಟ್ ಶಾಟಲ್ಲಿ ನಾನು ಇವ್ರಿಗೆ ಹಿಂಗೆ ಹಿಡ್ಕೊಂಡಿದ್ದೆ, ಹಿಂಗೆ ಅಂದರೆ ತುಂಬ ಕೆಟ್ಟದಾಗಿತ್ತು ಅದು. ಹಿಂಗೆ ಹಿಡ್ಕೊಂಡು ಯಾ ಯಾ ಇವ್ರು ಮುಟ್ಟಬಾರ್ದು ಅನ್ನೋ ಥರದಲ್ಲಿ ಇಟ್ಕೊಂಡಿದ್ದೆ. ಆ ಶಾಟ್ ಆಯಿತು. ಆಮೇಲೆ ಶಿವ್ ಸರ್ ಕರೆದ್ರು, ನಮ್ಮ ಡಿ ಒ ಪಿ ಕರೆದ್ರು, ಸರ್ ಬನ್ನಿ ಸರ್ ಅಂತ ಬಂದು ನೋಡಿ ಸರ್ ಅಂತ ತೋರಿಸಿದ್ರು. ಏನಿಸ್ತು ಸರ್, ತುಂಬ ಡಬ್ಬ ಥರ ಇದೆ ಸರ್ ಅಂತಂದರು. ನನಗೆ ಆ ಓಕೆ ಇದು ರಿಯಾಕ್ಷನ್ ನೀಟಾಗಿ ಮಾಡೋಣ ಅಂದ್ಕೊಂಡು ಆಮೇಲೆ ಇವರು ಬಂದು ನೋಡಿದ್ರು. ಆಮೇಲೆ ಮಾತಾಡ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಬಂತು ಸರ್ ಅದು.
ಅಲ್ಲ ಚಿತ್ರ ಅವರೇ, ಇವರು ಡೈರೆಕ್ಟರ್ ಒಂದು ಸಾಂಗಲ್ಲಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಲ್ಮೋಸ್ಟ್ ಮುಗಿಸಿದ್ದಾರೆ.
ಹ್ಮ್ ಹ್ಮ್
ಅದು ಬಿಟ್ಟು ಸಿನಿಮಾದಲ್ಲಿ ಏನಿದೆ ನಿಮ್ಮ ಪಾತ್ರದ್ದು?
ಅದು ಬಿಟ್ಟು ಸಿನಿಮಾದಲ್ಲಿ ತುಂಬಾ ಇದೆ. ಇದ್ರಲ್ಲಿ ನಾವು ಸುಮ್ಮನೆ ನಿಮಗೆ ಟೀಸ್ ಮಾಡಕ್ಕೆ ಇದನ್ನ ತೋರಿಸಿರೋದು. ಬಟ್ ಕಾಂಪ್ಲೆಕ್ಸಿಟೀಸ್ ಆಫ್ ರಿಲೇಶನ್ಶಿಪ್ಸ್ ಇದೆಯಲ್ವಾ, ಅದು ಯಾರೇ ಆಗಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಇಲ್ಲ ಯಾವುದೋ ಒಂದು ಗ್ಯಾಂಗ್. ಇಲ್ಲಿ ಎರಡು ಹುಲಿ ವೇಷದ ತಂಡಗಳಿರುತ್ತೆ ಊರಲ್ಲಿ. ಸೊ ಅವ್ರ ಮಧ್ಯೆ ಇರುವಂತ ಒಂದು ರಿಫ್ಟ್ ಇರ್ಬೋದು, ಇಲ್ಲ ಅವ್ರ ಫ್ರೆಂಡ್ಶಿಪ್ಸ್ ಇರ್ಬೋದು, ಇಲ್ಲ ಬ್ಯಾಕ್ ಸ್ಟ್ಯಾಬಿಂಗ್ ಇರ್ಬೋದು, ಇಲ್ಲ ಲವ್ ಸ್ಟೋರಿ ಇರ್ಬೋದು, ಅಂಡ್ ಹುಚ್ಚತನ, ಒಂದ್ ಯಂಗ್ ಹುಡುಗಿದ ಹುಚ್ಚತನ ಇರ್ಬೋದು, ಎಲ್ಲವೂ ಎಲ್ಲವೂ ಇದೆ. ಅಂಡ್ ಅದೆಲ್ಲಾನು ಸೇರಿಸಿ ಆ dramatic experience towards the end of the cinema ಬಂದಾಗ ಹೇಗೆ ನಿಮ್ಗೆ ಸೀಟ್ ತುದಿಯಲ್ಲಿ ಕೂರಿಸಿ ಓ ಇದೇ ಎಂಡಿಂಗು ಅಂತ ನೀವು ಗೆಸ್ ಮಾಡಿದ್ಮೇಲೆ ಅದೆಲ್ಲ ಎಂಡಿಂಗು ಇನ್ನೊಂದಿದೆ ಅಂತ ತೋರ್ಸೋದು ನಮ್ಮ ಸಿನಿಮಾದಲ್ಲಿ ಇದೆ. ಆ ಟ್ವಿಸ್ಟ್ ಇದೆ. ಆ ಆ ಒಂದು ಸ್ಪೆಷಾಲಿಟಿ ನಮ್ಮ ಸಿನಿಮಾದಲ್ಲಿ ನಾವು ಕೊಡ್ತಿದೀವಿ ಅಂತ I think I can tell you.
ಆಮೇಲೆ ಟ್ರೈಲರ್ ಲಾಸ್ಟಿಗೆ ನಾವು ಚೇತುವಿನ ಕತೆ ಹೇಳ್ತೀವಿ ಅಂತ ಹೇಳ್ತಾರೆ.
Hmm
ಆ್ಯಸ್ ಎ ಲೀಡ್ ಆಗಿ ನಿಮಗೆ ಏನು ಅನಿಸ್ತಾ ಇದೆ ಅದ್ರ ಬಗ್ಗೆ?
ಕರೆಕ್ಟ್. ಅಂದ್ರೆ ಅದು ಚೇತು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕತೆ ಹೋದಾಗ ಅದು ಚೇತುವಿನ ಕತೆ ಆಗತ್ತೆ. ಬಟ್ ನಾನು ಇವಾಗ ನಾನು ಆಕ್ಟ್ ಮಾಡ್ತಿರ್ಬೇಕಾದ್ರೆ ನಾನು ದೀಕ್ಷಾಳ ಕತೆ ಅನ್ಕೊಂಡೇ ಮಾಡ್ತಾ ಇರ್ತೀನಿ. ಸೊ ನರೇಶನ್ ಡೈರೆಕ್ಟರ್ದು ಯಾವುದೇ ರೀತಿಯಲ್ಲಾದ್ರೂ ಪ್ರತಿಯೊಂದು ಪಾತ್ರ, ಇವಾಗ ಇನ್ನೊಂದು ಯಾವುದೋ ಪುಟ್ಟ ಪಾತ್ರ ಬಂದ್ರೆ, ಇವಾಗ ಚೇತು ಅಮ್ಮನ್ ಕ್ಯಾರೆಕ್ಟರ್ ಅನ್ಕೊಳ್ಳೋಣ, ಅವ್ರ ಸ್ಟೋರಿಯಲ್ಲಿ ಅವರೇ ಹೀರೋ. ಸೊ ಅವ್ರಿಗೆ ಅಂತ ಒಂದ್ ಕತೆ ಮಾಡಿದ್ರೆ ಅವ್ರ ಫಿಲ್ಮ್ ಪೂರ್ತಿ ಅವರೇ ಇರ್ತಾರೆ. ಸೊ ನಾವ್ ಯಾರ ಕತೆ, ಓಕೆ, ಒಬ್ಬರನ್ನ ಪಾಯಿಂಟ್ ಆಫ್ ಏನೋ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿಟ್ಟು ಎಲ್ಲವನ್ನೂ ಆ ಏನೋ ಅದ್ರ ಸುತ್ತ ಎಣಿಬೇಕಾದಾಗ ಯಾ ಯಾವ್ದು ಸರಿ ಅಂತ ಅನ್ನಿಸ್ದಾಗ ಚೇತು ಅಲ್ಲಿದ್ರೆ ಎಲ್ಲ ಕತೆಗಳನ್ನು ಅಲ್ಲಿ ಮಧ್ಯದಲ್ಲಿ ತಂದು ನಿಲ್ಲಿಸ್ಬೋದು ಅನ್ನೋದು ಒಂದು ಇರುತ್ತೆ. ನನ್ನ ಕತೆ ಕೇಳುವಾಗಲೂ ಪ್ರತಿಯೊಂದು ಸಿನಿಮಾದಲ್ಲೂ ಹಾಗೆ ಯೋಚನೆ ಮಾಡೋದು ಕೂಡ. ಅದರಲ್ಲಿ ಯಾರು ಲೀಡು, ಎಷ್ಟಿಗೆ ಯಾರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗತ್ತೆ, ಇಲ್ಲ ಎಷ್ಟು ನಿಮಿಷ ಬರ್ತೀನಿ ಅನ್ನೋದ್ಕಿಂತ ಮೊದಲನೇ ಟೂ ಮಿನಿಟ್ಸ್ ಅಲ್ಲಿ ಒಂದು ಪಾತ್ರ ಸತ್ತೋಯ್ತು, ಬಟ್ ಇಡೀ ಸಿನಿಮಾದಲ್ಲಿ ಆ ಪಾತ್ರದ ಇಂಪ್ಯಾಕ್ಟ್ ಇದೆ ಅಂದ್ರೆ ನಾನು ಖಂಡಿತವಾಗ್ಲೂ ಆ ಸಿನಿಮಾ ತಗೊಳ್ತೀನಿ. ಸೊ ಹಂಗೆ ತಗೊಂಡು ಅಂಥದ್ದು. ಸೊ ಅದು ನನಗೇನು ಅನ್ಸಲ್ಲ. ನನಗೆ I think ಕಥೆ is important, and ಯಾರು ಅದು ಮುಖ್ಯ ಭೂಮಿಕೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಕಥೆಯಲ್ಲಿ ಹೇಗೆ ಅದು ಕನೆಕ್ಟ್ ಆಗ್ತಿದೆ ಜನಕ್ಕೆ ಆ್ಯಂಡ್ ಹೆಂಗೆ ಇಂಪ್ಯಾಕ್ಟ್ ಫುಲ್ ಆಗಿರುತ್ತೆ ಅನ್ನೋದು. ಸೊ ಅದು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿದೆ. So I was very happy taking the cinema. ಅವರೆಲ್ಲರೂ ಆ್ಯಕ್ಚುಲಿ ಎಲ್ಲನೂ ಎಷ್ಟೊಂದು ಹೇಳ್ಬಿಟ್ಟಿದ್ದಾರೆ. ಸೊ ನನಗೇನಂದರೆ ನನಗೆ ತುಂಬ ಎಕ್ಸೈಟ್ಮೆಂಟ್, because ಅಷ್ಟೆಲ್ಲ ನಾವು ಏನೇನು ಎಫರ್ಟ್ಸ್ ಹಾಕ್ಬಿಟ್ಟು ಸೆಟ್ಟಲ್ಲಿ ಕೆಲಸ ಮಾಡಿದ್ದು ಆ್ಯಂಡ್ ಶೂಟಿಂಗಿಂತ ಮುಂಚೆ ಮಾಡಿದ ವರ್ಕ್ಶಾಪ್ಸ್ ಇರ್ಬೋದು, ಇಲ್ಲ ಶೂಟಿಂಗ್ ಮುಗ್ದಿದ ನಂತರ ನಾವು ಮಾಡ್ತಿರೋ ಪ್ರಯತ್ನ ಜನಕ್ಕೆ ತಲುಪ್ಸೋದಕ್ಕಿರ್ಬೋದು, ಅದು ಎಲ್ಲವೂ ಈಗ ಒಂದು ಡೇಟಲ್ಲಿ ಬಂದು ನಿಂತಿದೆ. ಸೊ ಅದು ಫೆಬ್ರವರಿ ಟ್ವೆಂಟಿಯತ್ ನಮ್ಮ ಸಿನಿಮಾ ಮಾರ್ನಮಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಆ ಎಕ್ಸೈಟ್ಮೆಂಟ್ ನನಗೆ ತುಂಬ ಇದೆ. So yeah, that's it. I am very happy. ನಮ್ಮ ಕೆ ನಮ್ಮ ಕೆಲಸ ಹೊರಗೆ ಬರ್ತಾ ಇದೆ ಅನ್ನೋದು ನನಗೆ ತುಂಬ ಖುಷಿ. ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ಮೇಲೆ ಸರ್ ನಾವು ಅದನ್ನು ಜನಕ್ಕೆ ತಲುಪಿಸೋದು ತುಂಬ ಮುಖ್ಯ ಆಗುತ್ತೆ. ಎಲ್ಲ ತಲುಪಿಸಿ ಕಂಟೆಂಟ್ ಚೆನ್ನಾಗಿಲ್ಲ ಅಂದಾಗ ಓಕೆ, ಅದೇನೋ ಓಡ್ಲಿಲ್ಲ ಅಂದರೆ ಓಕೆ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಬೋದು. ಅದಾದ್ಮೇಲೆ ರಿಲೀಸ್ ಆದ್ಮೇಲೆ ಇಷ್ಟು ಚೆನ್ನಾಗಿತ್ತು, ನಮ್ಗೆ ರೀಚೇ ಮಾಡಿಸ್ಲಿಲ್ಲ ನೀವು, ನಮಗೆ ಗೊತ್ತೇ ಆಗಿಲ್ಲ ಅಂದಾಗ ಅದ್ ಅವಾಗ ಆಗೋ ನೋವಿದೆಯಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ತಗೊಂಡಂತ ಡಿಸಿಷನ್ಸ್ ಇದು. ಆ್ಯಂಡ್ ಎರಡ್ ಸರ್ತಿ ಪುಷ್ ಆದಾಗ್ಲೂ ನಾವು ಪುಷ್ ಮಾಡಿದ್ವಿ ಕರೆಕ್ಟ್, ಬಟ್ ಆಗ್ಲೂ ನಾವು ಪ್ರಮೋಟ್ ಮಾಡ್ತಾನೆ ಇದ್ವಿ. ಇವ್ ಒಂದಲ್ಲ ಒಂದ್ ರೀತಿಯಲ್ಲಿ I think ಎಲ್ಲೋ ಒಂದ್ ಚೂರ್ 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 ಹಂಗೆ ರೀಚ್ ಆಗ್ತಾ ಇದೆ. ಅಂಡ್ ಈಗ ಇಪ್ಪತ್ತನೇ ತಾರೀಕು ಅನ್ಕೊಂಡಿರೋದ್ರಿಂದ ಅಲ್ಲಿಗೆ ಆ ಇಪ್ಪತ್ತನೇ ತಾರೀಕು ಬರೋ ತನಕನೂ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ಸ್ ನಾವು ಮಾಡೋಣ ಅಂತ ಈಗ ಪ್ಲಾನ್ ಎಲ್ಲ ಮಾಡ್ಕೊಂಡು ಈ you know we started. So I think ಅದು ಎಲ್ಲೋ ಒಂದ್ ಮಟ್ಟಕ್ಕೆ ತಲುಪಬೇಕು. ಅಂಡ್ ಇವ್ರು ಹೇಳ್ದಂಗೆ ಇವ್ರ ಸೀರಿಯಲ್ ಅಲ್ಲಿ ಇವ್ರ ಇವ್ರಿಗೆ ಇರೋ ಆಡಿಯನ್ಸೇ ಅಂದ್ರೆ ನನ್ಗೆ ಇವ್ ಎಲ್ಲ ಕಡೆ ಹೋದಾಗ ಇವ್ರನ್ನ ಗುರ್ತಿಸೋ ರೀತಿಯಲ್ಲಿ ಗೊತ್ತಾದ್ ಯಾರ ಎಲ್ಲರೂ ಗುರ್ತಿಸ್ತಾರೆ ಆಕ್ಚುಲಿ, ಎಲ್ಲರಿಗೂ ಗೊತ್ತು ಇವರು ಅನ್ನೋ ತರ. ಸೊ ಆ ಒಂದು ಆಡಿಯನ್ಸು ಅದು ಕನ್ವರ್ಟ್ ಆದ್ರೆ ಅವ್ರು ಹೇಳ್ದಂಗೆ ಇದು super hit film, because ಅವ್ರನ್ನ ಇಷ್ಟಪಡೋರು, ಅವ್ರ ಪಾತ್ರಗಳನ್ನ ಒಪ್ಕೊಂಡಿರೋ ಜನ, especially women are a lot. So I think ಅವ್ರ ಎಲ್ಲರೂ ಸಪೋರ್ಟ್ ಬಂದ್ರೆ ಅದು ಇನ್ನೂ ಖುಷಿ. ಅಂಡ್ ಅವರ ಟಿವಿ ಪ್ಲಾಟ್ಫಾರ್ಮ್ಗೂ ಹೋಗಿ ಬಂದ್ವಿ ನಾವು, ಅಲ್ಲಿ ಸಿಕ್ಕಿದ ರಿಸೆಪ್ಷನ್ನು, ಅವ್ರುಗಳೆಲ್ಲ ತೋರ್ಸಿದ ಸಪೋರ್ಟು ಅದು ತುಂಬಾ ಖುಷಿ ಆಗುತ್ತೆ. So I we are just hopeful ಅದು ಸಿಗತ್ತೆ ನಮ್ಗೆ ಆ ಸಪೋರ್ಟ್ ಅನ್ನೋದು. ಎಲ್ಲ ಸಿನಿಮಾನು ಸ್ಪೆಷಲ್ ಸರ್, ತಗೊಂಡ್ಮೇಲೆ ಅದು ಸ್ಪೆಷಲ್, ತಗೊಂಡಿಲ್ಲ ಅಂದ್ರೆ ಏನೋ ಸ್ಪೆಷಲ್ ಅನ್ಸಿಲ್ಲ ಅಂತ ಅರ್ಥ. ಸೊ ಈ ಈ ಸಿನಿಮಾ ಯಾಕೆ ತುಂಬಾ ಸ್ಪೆಷಲ್ ಆಗುತ್ತೆ ಅಂದ್ರೆ, ಒಂದು ಈ ಚಿತ್ರತಂಡ, because ಅವ್ರು ಸ್ಟಾರ್ಟಿಂಗ್ ಇಂದ ಏನ್ ಅನ್ಕೊಂಡಿದ್ರು ಈ ಆರ್ಟಿಸ್ಟ್, ಇವಾಗ ಆನ್ ಟೇಬಲ್ ಡೈರೆಕ್ಟರ್ ನನಗೆ ಈ ಆರ್ಟಿಸ್ಟ್, ಈ ಮ್ಯೂಸಿಕ್ ಡೈರೆಕ್ಟರ್, ಈ ಸಿನಿಮಾಟೋಗ್ರಫರ್ ಹಿಂಗ್ ಬೇಕು ಅಂತ ಅನ್ಕೊಂಡಿದ್ದವ್ರನ್ನೇ ಎಲ್ರನ್ನೂ ಹಾಕೊಂಡು ಆ ಸಿನಿಮಾನ ಅವ್ರಿಗೆ ಹೇಗ್ ಬೇಕೋ ಆ ಸ್ಕ್ರೀನ್ ಪ್ಲೇನ ತೆರೆ ಮೇಲೆ ಬರುವಂಗೆ ಶಿವಸೇನಾ ಸರ್ ಅವರ ಸಿನಿಮಾಟೋಗ್ರಫಿ ಮೂಲಕ ತಂದು, ಈಗ ಚರಣ್ ರಾಜ್ ಅವರ ಮ್ಯೂಸಿಕ್ ಇಂದ ಅದಕ್ಕೆ ಒಂದು ಒಂದು ಫುಲ್ ಪ್ಯಾಕೇಜ್ ಮಾಡಿ ಕೊಟ್ಟಿರೋದು. ಅಂಡ್ ಪ್ರತೀಕ್ ಅವರ ಸಂಕಲನದಿಂದ ಕೂಡ. ಸೊ ಎಲ್ಲವೂ ಒಂದ್ ಒಂದೊಂದು ಒಂದ್ ಮನೆ ಕಟ್ಟುವಾಗ ಒಂದೊಂದು ಇಟ್ಟಿಗೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ಆ ವೆರಿ ಕೇರ್ಫುಲ್ ಆಗಿ ಆ ಎಲ್ಲಾ ಇಟ್ಟಿಗೆಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ಈಗ ಒಂದು ಸ್ಟ್ರಕ್ಚರ್ ಆಗಿದೆ, ಆ ಸ್ಟ್ರಕ್ಚರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋ ಕಾನ್ಫಿಡೆನ್ಸ್ ನನಗೆ, ಅದಕ್ಕಾಗಿ ನನಗೆ ತುಂಬಾ ಸ್ಪೆಷಲ್ ಅಂತ ಅನ್ಸುತ್ತೆ. ಒಂದು ನನ್ಗೆ ಡೆಸ್ಟಿನಿ ಅನ್ನೋದ್ರ ಮೇಲೆ ಒಂದ್ ಸ್ವಲ್ಪ ಸ್ಟ್ರಾಂಗ್ ಬಿಲೀಫ್ ಜಾಸ್ತಿ ಆಯ್ತು, ನಿಮ್ ಹಣೆಲ್ ಬರ್ದಿದ್ರೆ ಅದ್ ಬರುತ್ತೆ ನಿಮಗೆ ವಾಪಸ್ ಹುಡ್ಕೊಂಡು ಅಂತ. ನನ್ಗೆ ಶೂಟಿಂಗ್ ಬೇರೆ ಸಿನಿಮಾದ್ ಮಾಡ್ತಿದ್ದ ಕಾರಣ ನನ್ಗೆ ಈ ಡೇಟ್ಸ್ ಕ್ಲಾಶ್ ಆಗುತ್ತೆ ಅನ್ನೋದ್ರಿಂದ ಈ ಸಿನಿಮಾ ಆಗಲ್ಲ ಅಂತ ಅಂದ್ ಅಂದಿದ್ದುಂಟು. ಬಟ್ ಅದ್ ತಿರ್ಗಾ ಒಂದ್ ತಿಂಗಳು ಒಂದೂವರೆ ತಿಂಗಳು ಆದ್ಮೇಲೆ ಮತ್ತೆ ನನ್ನನ್ನು ಹುಡ್ಕೊಂಡು ಅದೇ ಸಿನಿಮಾದಲ್ಲಿ ಕೆಲಸ ಮಾಡ್ತಿರೋರು, ಈ ಕತೆ ತುಂಬಾ ಚೆನ್ನಾಗಿದೆ ನೀವು ಮಾಡ್ಬೇಕು ಅಂತ ಹೇಳಿ ನನ್ಗೆ ಹೋ ಹೌದಾ ಅಂತ ನಾನು ಮತ್ತೆ ಹೋಗಿ ಮತ್ತೆ ಕೇಳಿದ್ದಂತ ಕತೆ, ಮತ್ತೆ ಕೇಳಿದ ಮೇಲೆ ಅದೇ ತರ ಫಸ್ಟ್ ಟೈಮ್ ಹೇಗೆ ಕತೆ ಕೇಳಿದಾಗ ನನ್ಗೆ ಎಕ್ಸೈಟ್ಮೆಂಟ್ ಇತ್ತು, ಮಾಡ್ಬೇಕಿತ್ತು ಈ ಸಿನಿಮಾ ಅಂತ ಅನ್ಕೊಂಡಿದ್ನೋ ಅದೇ ರೀತಿ ಮತ್ತೆ ಆಗಿದ್ದಂತ ಒಂದು ಸ್ಟೋರಿ ಇದು. ಸೊ ಯಾ, ಹಣೆಲ್ ಬರ್ದಿತ್ತು, ಆಗ್ಬೇಕಿತ್ತು, ಅಂಡ್ ಈಗ ನಿಮ್ ಮುಂದೆ ಬಂದಿದ್ದೀವಿ.
ಚೈತ್ರ ಅವರೇ, ಕಂಟೆಂಟಲ್ಲಿ ಪುಣ್ಯಕೋಟಿ ಶೇಡ್ ಇದೆ ಅಂತ ಅನ್ನಿಸ್ತು.
ಹಾ ಎಸ್
ಎಲ್ಲ ಕಾಲದಲ್ಲೂ ಈ ಒಳ್ಳೆಯವರು ಕೆಟ್ಟವರು ನಡುವೆ ಕಾಳಗ ಇದ್ದೇ ಇರುತ್ತೆ.
ಹ್ಮ್
ಇದ್ರ ಬಗ್ಗೆ ಏನಾದರೂ ಒಪಿನಿಯನ್ ಇಟ್ಕೊಂಡಿದ್ದೀರಾ ನೀವು?
ಒಪಿನಿಯನ್, ನನ್ನ ಪರ್ಸನಲ್ ಒಪಿನಿಯನ್ ಅಂತ ಕೇಳಿದ್ರೆ, every in everybody's life everybody is a villain or a hero to someone or the other. ನನ್ನ ಏನೋ ನನ್ಗೆ ಇಷ್ಟ ನನ್ನನ್ನು ಇಷ್ಟಪಡೋರಿಗೆ ನಾನು ಒಳ್ಳೊಳ್ಳಾಗಿರ್ತೀನಿ, ಯಾರಿಗೆ ಇಷ್ಟ ಇರಲ್ಲ ಅವ್ರಿಗೆ ನಾನು ವಿಲನ್ನ ಕಾಣಿಸ್ತಾ ಇರ್ತೀನಿ ಅನ್ನೋದು ಯಾವಾಗಲೂ ಹಾಗೆ ವರ್ಕ್ ಆಗೋದಲ್ವಾ. ಸೊ ಈ ಸಿನಿಮಾದಲ್ಲೂ ಅಷ್ಟೇ ಸಿಚುವೇಶನ್ಸ್ ಆ್ಯಂಡ್ ಅವ್ರ ವೈಯಕ್ತಿಕ, you have to be in their shoes to know what ಏನೋ what they are going through ಅಂತಾರಲ್ಲ, ಹಾಗೆ ಅವ್ರ ಜಾಗದಲ್ಲಿ ನಿಂತ್ರೆ ಮಾತ್ರ ಗೊತ್ತಾಗತ್ತೆ ಅವ್ರು ಯಾಕೆ ಅದು ಆ ಡಿಸಿಷನ್ಸ್ ತಗೊಂಡ್ರು, ಯಾಕೆ ಅದನ್ನ ಮಾಡಿದ್ರು ಅಂತ. ಅವ್ರ ಜಾಗದಲ್ಲಿ ಯಾವಾಗಲೂ ಎಲ್ಲರೂ ಕರೆಕ್ಟಾಗೇ ಇರ್ತಾರೆ. ಅದನ್ನ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸುತ್ತೆ ಅಂತ ನಾನು ಅನ್ಕೊಳ್ತೀನಿ. ಆ್ಯಂಡ್ ಪ್ರತಿಯೊಂದು ಪಾತ್ರಕ್ಕೂ ಅದು ಎಲ್ಲರೂ ಕನೆಕ್ಟ್ ಆಗ್ತಾರೆ. ಆ್ಯಂಡ್ ನಿಮ್ಗೆ ಒಂದು ಡಿಸ್ ಡಿಸ್ಕಷನ್ ಒಂದು ಟಾಪಿಕ್ ಸಿಗತ್ತೆ ಅನ್ನೋದು. ಸಿನಿಮಾದಿಂದ ಹೊರಗೆ ಬಂದ್ರು ಹಾಲಿಂದ, ಏ ಅವ್ರು ಯಾಕೆ ಹಂಗೆ ಮಾಡಿದ್ರು, ಅಯ್ಯೋ ಹೆಂಗ್ ಮಾಡ್ಬಿಟ್ಲು ನೋಡು, ಇಲ್ಲ ಹೆಂಗ್ ಮಾಡ್ದ ನೋಡು, ಇದು ಹಿಂಗೆ ಮಾಡ್ಬೇಕಿತ್ತ, ಈ ಥರದ ಟಾಕ್ಸ್ ಖಂಡಿತವಾಗ್ಲೂ ಮಾಡ್ತೀರಾ. Because ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗಿ ಹೊರಗೆ ಬರ್ತೀರಾ. ಆ್ಯಂಡ್ ಅದು ಸ್ಕ್ರೀನ್ ಪ್ಲೇಲೂ ಆ ಕಥೆ ನಿಮ್ಗೆ ಹಂಗೆ ಹೇಳ್ಕೊಂಡು ಹೋಗುತ್ತೆ ಅಂತ. ಸೊ ರಿಯಲ್ ಲೈಫಿಗೆ ಕನೆಕ್ಟ್ ಆಗಬೇಕು ಅಂದ್ರೆ ಹೌದು, ಅಂದ್ರೆ ನಾವೆಲ್ಲರೂ ಈಸಿಯಾಗಿ ಜನನ್ ಜಡ್ಜ್ ಮಾಡ್ಬಿಡ್ತೀವಿ, ಬಟ್ ಅವ್ರಿಗೆ ಗೊತ್ತು ಅವ್ರ ಕಷ್ಟ ಏನು ಅನ್ನೋದು ಅನ್ನೋದು ಕರೆಕ್ಟಾಗಿ ತೋರ್ಸುತ್ತೆ ನಮ್ಮ ಸಿನಿಮಾ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.